Gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಹೆಸರೂರು ಗ್ರಾಮದಲ್ಲಿ ನಡೆದ ಕೃಷಿ ಇಲಾಖೆ ಮುಂಡರಗಿ ಹಾಗೂ ತಾಲೂಕು ಕೃಷಿಕ ಸಮಾಜದ ವತಿಯಿಂದ ಆತ್ಮ ಯೋಜನೆಯ ಕಿಸಾನ್ ಗೋಷ್ಠಿ ಕಾರ್ಯಕ್ರಮದ ಅಡಿಯಲ್ಲಿ ರೈತ ದಿನಾಚರಣೆಯನ್ನ ಹೆಸರೂರು ಗ್ರಾಮದ ರೈತ ಯಂಕಪ್ಪ ಜಂತಿಯವರ ಜಮೀನಿನಲ್ಲಿ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಪ್ರಮೋದ್ ತುಂಬಳ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಚೌಧರಿ ಚರಣ್ ಸಿಂಗ್ ಅವರು ಐದನೇ ಪ್ರಧಾನಮಂತ್ರಿಯವರಾಗಿದ್ದಾಗ ಅವರು ನೀಡಿದಂಥ ಕೃಷಿ ಕೃಷಿಕರಿಗೆ ನೀಡಿದಂಥ ಆದ್ಯತೆ ಮೇರೆಗೆ ಅವ್ರನ್ನ ಅವರು ದಿನ ಅವರು ಹುಟ್ಟಿದ ದಿನ ದಿನವನ್ನು ನೆನ್ಪು ಮಾಡ್ಕೊಳಕ್ಕೋಸ್ಕರ ಅದು ಉಳೀಲಿ, ಒಂದು ರೈತರಿಗೆ ಅವ್ರು ನೀಡಿದಂಥ ಕೊಡುಗೆಗಳು, ರೈತರಿಗೋಸ್ಕರ ಅವ್ರು ಮಾಡಿದಂಥ ಜೀವನನ ರೈತರದ್ದು ಒಂದು ದಿನ ಅಂತ ಆಚರಣೆ ಮಾಡೋಣ ಅಂತ ನಿರ್ಧಾರ ಮಾಡಿ ಎರಡ್ ಸಾವಿರದ ಒಂದನೇ ಇಸ್ವಿಯಿಂದ ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ರೈತ ದಿನಾಚರಣೆ ಅಂತ ಸ್ಟಾರ್ಟ್ ಆಯ್ತು. ಇದು ಎಲ್ಲ ದೇಶಾದ್ಯಂತ ಸ್ಟಾರ್ಟ್ ಆಯ್ತು. ಚೌಧರಿ ಚರಣ್ ಸಿಂಗ್ ಅವರು ಐದನೇ ಪ್ರೈಮ್ ಮಿನಿಸ್ಟರ್ ಆಗಿ, ಐದನೇ ಪ್ರಧಾನಮಂತ್ರಿಗಳಾಗಿ ಕೇವಲ ಒಂದು ಆರು ತಿಂಗಳ ಇದ್ರೂ ಕೂಡ ಅವರು ಇವರು ಮೊರಾರ್ಜಿ ದೇಸಾಯಿ ಪ್ರಧಾನಮಂತ್ರಿ ಟೈಮಲ್ಲಿ ಕೂಡ ಅವರು ಕೃಷಿ ಕೃಷಿ ಮಿನಿಸ್ಟರ್ ಕೂಡ ಆಗಿದ್ರು. ಆದಾಗ ಜಮೀನ್ದಾರಿ ಪದ್ಧತಿ ಬಗ್ಗೆ ಮತ್ತೆ ಇತರೆ ರೈತರಲ್ಲಿ ಏನು ಕಷ್ಟಗಳನ್ನ ಅವ್ರು ಸ್ವತಃ ರೈತ ರೈತ ಕಾರ್ಮಿಕ ರೈತ ಕುಟುಂಬದಿಂದ ಬಂದಿದ್ರಿಂದ ರೈತರಿಗೋಸ್ಕರ ಒತ್ತಾಯ ಒಲವು ಕೊಟ್ಟು ಸಾಕಷ್ಟು.
ಇನ್ನು ಈ ವೇಳೆ ಕೃಷಿ ಪಂಡಿತ ಈಶ್ವರಪ್ಪ ಹಂಚಿನಾಳ್, ಸುರೇಶ್ ಗೌಡ ಪಾಟೀಲ್ ಹುಲಿಕೋಟೆ ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳ ರೈತರು ಉಪಸ್ಥಿತರಿದ್ದರು. ರಂಗನಾಥ ಕಂದಗಲ್, E Samaya Kannada News, Gadag.
ಸವಲತ್ತುಗಳನ್ನ ಪ್ರಾಮಾಣಿಕವಾಗಿ ರೈತರಿಗೆ ತಲುಪಿಸಲ್ಲಿ ಬಹಳ ಮೀನಮೇಷ ಎಣಿಸ್ತಾ ಇದೆ. ಇವತ್ತು ಹೇಳಿದ್ರು ಸಿ- ಸುರೇಶ್ ಭಜಂತ್ರಿ ಅವ್ರು ನಮ್ಮ ಸ್ನೇಹಿತರು, ಅವ್ರ ಗಾಣದ ಎಣ್ಣೆ ಹಾಕಿ ಹೆಂಗ್ ಮಿಷನ್ ತಯಾರು ಮಾಡಿದಾರ, ಎಲ್ಲ ಸ್ವಯಂ ಪ್ರಾಡಕ್ಟ್ ಅವನ್ನೆಲ್ಲ ನಾವು ನಮ್ಮ ಮನೆಯಲ್ಲಿ ಮಾಡ್ಕೊಂಡ್ರ ನಮಗೆ ಬೆಂಬಲ ಬೆಲೆ ಕಾಯೋದ ಅವಶ್ಯಕತೆ ಇಲ್ಲ. ಆ ದಿಸೆಯಲ್ಲಿ ನೀವೆಲ್ಲ ನಮ್ಮ ಮನೆಗೆ ಎಷ್ಟು ಬೇಕು ಇವತ್ತು ಕಲಬೆರಕೆ ಎಣ್ಣೆ ತಿಂದು ಹಾರ್ಟ್ ಅಟ್ಯಾಕು, ಲಿವರ್ ಡ್ಯಾಮೇಜು, ಇನ್ನೂ ಹಲವಾರು ಬಿ ಪಿ ಶುಗರ್ನಂತ ಕಾಯಿಲೆಗಳನ್ನ ಕೈ ಮಾಡಿ ಕರ್ಕೊಳಕತ್ತೀವಿ ನಾವು. ಅವನ್ನೆಲ್ಲ ಬಿಡ್ರಿ, ಇಲಾಖೆಯಲ್ಲಿ ಸಿಗ್ಲತಕ್ಕಂತ ಯಂತ್ರೋಪಕರಣಗಳಿಗೆ ಸಬ್ಸಿಡಿ ತಗೊಂಡು ನೀವೆಲ್ಲ ಸ್ವಯಂ ಉದ್ಯೋಗಿಗಳಾದ್ರ ನಮ್ಮ ರೈತಕ್ಕೆ ಬಡತನ ಇಲ್ಲ ಆ, ಅನ್ನೋದನ್ನ ನಾನು ಮೊನ್ನೆ ಮನಗೊಂಡೆ. ಈಗ ನುಗ್ಗಿ ಹಾಕಿದ್ದೇನೆ ನಾನು.